ಭಾರತದಲ್ಲೇ ಅತಿ ಹೆಚ್ಚು ದುಬಾರಿ ಸಿನಿಮಾ ಎನಿಸಿಕೊಂಡಿರುವ Kalki two eight nine eight A D ಭರ್ಜರಿ ಕಲೆಕ್ಷನ್ ಮಾಡ್ತಿದೆ. ರಿಲೀಸ್ ಆಗಿ ನಾಲ್ಕೇ ದಿನಕ್ಕೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಐನೂರು ಕೋಟಿ ಗಳಿಕೆ ಕಂಡಿದೆ. ಇಂಥ ಬಿಗ್ ಬಜೆಟ್ ಸಿನಿಮಾ ಸಿನಿ ಪ್ರೇಮಿಗಳ ಗಮನ ಸೆಳೀತಿರೋದಕ್ಕೆ ಕಾರಣ ಸಿನಿಮಾದ ಕರ್ತೃ. ಇದೊಂದು ಚಿತ್ರಕ್ಕೆ ಸತತ ನಾಲ್ಕು ವರ್ಷ ಬೆವರು ಸುರಿಸಿದ್ದ ನಿರ್ದೇಶಕ Nag Ashwin ಅವರ ಸಿನಿ ಜರ್ನಿ ಬಲು ಡಿಫ್ರೆಂಟ್ ಆಗಿದೆ. ಡಾರ್ಲಿಂಗ್ Prabhas, ಬಾಲಿವುಡ್ ಸುಂದರಿ Deepika padukone ಅಭಿನಯದ Kalki two eight nine eight A D ಯಶಸ್ಸಿನ ನಾಗಲೋಟ ಮುಂದುವರಿಸಿದೆ. ರಿಲೀಸ್ ಆಗಿ ಒಂದು ವಾರದೊಳಗೆ ಹಾಕಿದ ಹಣ ವಾಪಸ್ ಬಂದಿದೆ. ಇದೇ ಖುಷಿಯಲ್ಲಿ ಚಿತ್ರತಂಡ ತೇಲಾಡ್ತಿದೆ. ಅಂದಹಾಗೆ Nag Ashwin Kalki ಯಂತೆ ಈ ಹಿಂದೆಯೂ ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿದ್ದಾರೆ. ಹಾಗಾದ್ರೆ ಆ ಸಿನಿಮಾಗಳು ಯಾವುವು? Nag Ashwin ಸಿನಿಮಾ ಜರ್ನಿ ಹೇಗಿದೆ? ಹೈದರಾಬಾದ್ ಮೂಲದವರಾದ Nag Ashwin ಸಾವಿರದ ಒಂಬೈನೂರ ಎಂಬತ್ತಾರು ಏಪ್ರಿಲ್ ಇಪ್ಪತ್ಮೂರರಲ್ಲಿ ಜನಿಸ್ತಾರೆ. ಸಿನಿಮಾ ಬಗ್ಗೆ ತುಂಬಾ ಆಸಕ್ತಿ ಹೊಂದಿದ್ದ ಅಶ್ವಿನ್ ಎರಡ್ ಸಾವಿರದ ಎಂಟರಲ್ಲಿ ಮೊಟ್ಟ ಮೊದಲ ಬಾರಿಗೆ ನೇನು ಮೀಕು ತೆಲುಸಾ ಸಿನಿಮಾಗೆ ಸಹಾಯಕ ನಿರ್ದೇಶಕರಾಗಿ ವೃತ್ತಿ ಜೀವನ ಆರಂಭಿಸಿದ್ರು. ಬಳಿಕ ಲೀಡರ್, ಲೈಫ್ is beautiful ಚಿತ್ರಗಳಲ್ಲೂ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಮೂರೂ ಸಿನಿಮಾಗಳಿಗೂ ಸಣ್ಣ ಪಾತ್ರಕ್ಕಾಗಿ ಬಣ್ಣ ಹಚ್ಚಿದ್ದಾರೆ. ಡೈರೆಕ್ಟರ್ Nag Ashwin ದಿಕ್ಕೇ ಬದಲಾಯಿಸಿದ ಸಿನಿಮಾ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ತೆರೆ ಕಂಡ ಎವಡೆ ಸುಬ್ರಹ್ಮಣ್ಯಂ. ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿ ಸೈ ಎನಿಸಿಕೊಂಡ್ರು. ಇದಾದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಹಾನಟಿ ಸಿನಿಮಾ ಮಾಡಿ ಅಭಿಮಾನಿಗಳ ಮನಗೆದ್ರು. ಇಪ್ಪತ್ತೈದು ಕೋಟಿ ಬಜೆಟ್ ಸಿನಿಮಾ ಬರೋಬ್ಬರಿ ಎಂಬತ್ತು ಮೂರು ಕೋಟಿ ಗಳಿಕೆ ಮಾಡ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ Nag Ashwin ಪಿತ್ತ ಕಥಲು ಸಿನಿಮಾ ಬರೆದು ನಿರ್ದೇಶನ ಮಾಡಿದ್ರು. ಅದೇ ವರ್ಷ ಜಾತಿರತ್ನಲು ಸಿನಿಮಾಗೆ ಬಂಡವಾಳ ಹೂಡಿ ನಿರ್ಮಾಪಕರು ಆದ್ರು. ಆರು ಕೋಟಿ ಬಜೆಟ್ನಲ್ಲಿ ನಿರ್ಮಾಣಗೊಂಡ ಜಾತಿರತ್ನಲು ಎಪ್ಪತ್ತು ಕೋಟಿ ಆದಾಯವನ್ನ ಗಳಿಸ್ತು. ಹೀಗೆ ಕಥೆ, ಚಿತ್ರಕಥೆ, ನಿರ್ದೇಶನ, ನಿರ್ಮಾಣದಲ್ಲಿ ಸೈ ಎನಿಸಿಕೊಂಡ Nag Ashwin ಬಿಗ್ ಬಜೆಟ್ ಸಿನಿಮಾಗೆ ಕೈ ಹಾಕಿದ್ರು. ಮಾಡರ್ನ್ ಮಹಾಭಾರತ ಕಥೆಯನ್ನಾಧರಿಸಿ Kalki two eight nine eight A D ಚಿತ್ರಕ್ಕೆ Prabhas, Deepika padukone ಜೊತೆಗೆ ಬಿಗ್ ಬಿ ಅಮಿತಾಬ್, ಕಮಲ್ ಹಾಸನ್ ರಂಥ ಮೇರು ನಟರನ್ನ ಇಟ್ಕೊಂಡು ಆಕ್ಷನ್ ಕಟ್ ಹೇಳಿದ್ದಾರೆ. ಸದ್ಯ ಈ ಪ್ಯಾನ್ ಇಂಡಿಯಾ ಸಿನಿಮಾ ಥಿಯೇಟರ್ಗಳಲ್ಲಿ ರಾರಾಜಿಸುತ್ತಿದೆ.
ನಿರ್ದೇಶನ ಮಾಡಿದ್ದು ನಾಲ್ಕೇ ಸಿನಿಮಾಗಳಾದ್ರೂ ಅವು ದೊಡ್ಡ ಹಿಟ್ ಕೊಟ್ಟಿವೆ. Nag Ashwin ಎರಡ್ ಸಾವಿರದ ಹದಿನೈದರಲ್ಲಿ ನಿರ್ಮಾಪಕ ಅಶ್ವಿನಿ ದತ್ ಪುತ್ರಿ ಪ್ರಿಯಾಂಕಾ ದತ್ ಅವರನ್ನ ಮದುವೆಯಾದ್ರು. ಸದ್ಯ ಪ್ರಿಯಾಂಕಾ ಕೂಡ ನಿರ್ಮಾಪಕಿಯಾಗಿ ಕೆಲಸ ಮಾಡ್ತಿದ್ದಾರೆ. ಆರ್ನೂರು ಕೋಟಿ ಬಜೆಟ್ನಲ್ಲಿ ನಿರ್ಮಾಣಗೊಂಡ Kalki ಸಿನಿಮಾಗೆ ನಿರ್ಮಾಪಕ ಅಶ್ವಿನಿ ದತ್, ಪ್ರಿಯಾಂಕಾ ದತ್ ಅವರ ತಂದೆ ಅಂದ್ರೆ Nag Ashwin ಮಾವ.